ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನೆಲ್ಗೆ ಸ್ವಾಗತ. ಕಾರ್ತಿಕ ಮಾಸದಲ್ಲಿ ಸಾಕಷ್ಟು ರೀತಿಯಾದಂತಹ ವ್ರತ ಆಚರಣೆಗಳನ್ನ ಮಾಡ್ಕೊಂಡು ಬರ್ತೀವಿ. ಹಾಗೆ ಈ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿವಸ Kalabhairava ಜಯಂತಿ ಅಥವಾ Kalashtami ಅಂತ ಆಚರಿಸ್ತೇವೆ. ಈ ಬಾರಿ ಇದೇ ನವೆಂಬರ್ ಇಪ್ಪತ್ತ್ಮೂರನೇ ತಾರೀಖಿನಂದು ಬೆಳಿಗ್ಗೆ ಸೂರ್ಯೋದಯದಿಂದ ಸಂಜೆ ಏಳು ಗಂಟೆ ಐವತ್ತೇಳು ನಿಮಿಷದವರೆಗೆ ಅಷ್ಟಮಿ ತಿಥಿ ಇದೆ. ಅವತ್ತಿನ ದಿವಸ Kalabhairava ಜಯಂತಿಯನ್ನು ಆಚರಿಸ್ತೀವಿ. Kalabhairava ಅಂದರೆ ಮತ್ಯಾರೂ ಅಲ್ಲ, ಶಿವನ ಇನ್ನೊಂದು ರೂಪ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಾಲಭೈರವನ ಹುಟ್ಟು ಯಾವ ರೀತಿ ಆಯಿತು, ಅವನನ್ನು ಏನಕ್ಕೋಸ್ಕರ ಆರಾಧಿಸಬೇಕು, ಆರಾಧಿಸೋದ್ರಿಂದ ನಮಗೆ ಯಾವ ರೀತಿಯಾಗಿ ಕಾಲಭೈರವನ ಅನುಗ್ರಹ ಸಿಗುತ್ತೆ ಅನ್ನುವಂತಹ ಒಂದಷ್ಟು ವಿಷಯಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಶಿವಪುರಾಣದಲ್ಲಿ ಬರುವಂತಹ ಒಂದು ಪ್ರಸಂಗ. ಬಹಳ ಹಿಂದೆ ಋಷಿಮುನಿಗಳು ಯಜ್ಞ ಯಾಗಾದಿಗಳನ್ನು ಮಾಡಬೇಕಾದ್ರೆ ತ್ರಿಮೂರ್ತಿಗಳಲ್ಲಿ ಯಾರು ದೊಡ್ಡವರು ಅನ್ನುವಂತಹ ಒಂದು ಚರ್ಚೆ ಬರುತ್ತೆ. ಇಂತಹ ಚರ್ಚೆಗೆ ಉತ್ತರ ಸಿಗದೇ ಇದ್ದಾಗ ಎಲ್ಲರೂ ಬ್ರಹ್ಮನ ಬಳಿಯೇ ಹೋಗಿ ಕೇಳೋಣ ಅಂತ ಹೋಗ್ತಾರೆ. ಬ್ರಹ್ಮದೇವರಿಗೆ ಅತಿಯಾದ ಅಹಂಕಾರ ಆವರಿಸಿಕೊಂಡಿರುತ್ತೆ. ಈ ಋಷಿಮುನಿಗಳು ಬಂದು ಕೇಳಿದಾಗ ತಾನೇ ಎಲ್ಲಕ್ಕೂ ಸರ್ವಸ್ವ, ತನ್ನಿಂದಲೇ ಎಲ್ಲ ಸೃಷ್ಟಿಯೂ ಆಗ್ತಾ ಇರೋದು, ತಾನಿಲ್ಲದೆ ಯಾವ ದೇವಾನುದೇವತೆಗಳಿಗೂ ಸಹ ಯಾವ ಕೆಲಸವೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿ ಋಷಿಮುನಿಗಳ ಮುಂದೆ ತಾನೇ ಎಂದು ಆ ನಾನತ್ವದಿಂದ ಎಲ್ಲವನ್ನ ಹೇಳ್ಕೊಳ್ತಾರೆ. ಈ ಮಾತುಗಳನ್ನ ಕೇಳಿದಂತಹ Shiva ಬ್ರಹ್ಮನ ಹತ್ರ ಬಂದು ಬುದ್ಧಿ ಮಾತನ್ನ ಹೇಳೋದಕ್ಕೆ ಪ್ರಯತ್ನಿಸ್ತಾರೆ. ಆದ್ರೆ ಬ್ರಹ್ಮ ಶಿವನನ್ನು ಸಹ ನಿರ್ಲಕ್ಷಿಸಿ ಬಿಡ್ತಾನೆ. ಇದರಿಂದ ಶಿವನಿಗೆ ತುಂಬಾ ಕೋಪ ಬರುತ್ತೆ. ಆಗ ಕೋಪದಿಂದ ತನ್ನ ಉಗುರನ್ನ ಕಿತ್ತು ಬಿಸಾಕ್ತಾನೆ. ಆಗ ಆ ಉಗುರಿನಿಂದ ರೂಪುಗೊಂಡವನೇ ಈ Kalabhairava. ಕೋಪದಿಂದ ಸೃಷ್ಟಿಯಾದ್ದರಿಂದ Kalabhairava ನೇರವಾಗಿ ಬ್ರಹ್ಮನ ಬಳಿ ಹೋಗಿ ಐದು ತಲೆ ಇದ್ದಂತಹ ಬ್ರಹ್ಮನ ಒಂದು ತಲೆಯನ್ನ ಕಡಿದು ತರ್ತಾನೆ. ಅಲ್ಲಿಯವರೆಗೂ ಅಹಂಕಾರದಿಂದ ಬೀಗ್ತಾ ಇದ್ದಂಥ ಬ್ರಹ್ಮ ಒಂದು ತಲೆಯನ್ನ ಕಡಿದ ತಕ್ಷಣ ಅಹಂಕಾರ ಅಳಿಸಿ ಹೋಗುತ್ತೆ. ಆಗ ಬ್ರಹ್ಮನಿಗೆ ಶಿವನ ಸಾಕ್ಷಾತ್ಕಾರವಾಗುತ್ತೆ. ತಪ್ಪಿನ ಅರಿವಾಗಿ ಶಿವನಲ್ಲಿ ಕ್ಷಮೆಯನ್ನ ಯಾಚಿಸ್ತಾನೆ. ಮುಂದೆ ಆ ಬ್ರಹ್ಮನ ಐದನೇ ತಲೆ ಕಾಳಭೈರವನ ಕೈಯಲ್ಲಿ ಕಪಾಲವಾಗಿ ಉಳಿಯುತ್ತೆ. ಇವತ್ತಿಗೂ ಸಹ ಕಾಳಭೈರವನ ಕೈಲಿ ಬ್ರಹ್ಮ ಕಪಾಲ ಇದ್ದೇ ಇರುತ್ತೆ. ಇನ್ನು ಕಾಶಿಯಲ್ಲಿ ನೋಡೋದಾದ್ರೆ ಕಾಶಿಯ Kalabhairava ದೇವಸ್ಥಾನದಲ್ಲಿ ಕಾಶಿಯ Kshetrapalaka ನಾಗಿ Kalabhairava ಇರ್ತಾನೆ. ಆ Kshetrapalaka ನ ಕೈಯಲ್ಲಿ ತ್ರಿಶೂಲ ಮತ್ತು ಗಂಟಿನಿಂದ ಇರುವಂತಹ ಹಗ್ಗ ಹಾಗೆ ಬ್ರಹ್ಮ ಕಪಾಲವನ್ನು ಸಹ ಹಿಡಿದಿರ್ತಾನೆ. ಇದೆಲ್ಲದರ ಜೊತೆಗೆ ದೇವಿಯ ಶಕ್ತಿ ಪೀಠಗಳಿರುವಲ್ಲಿ ಶಿವನ ಕ್ಷೇತ್ರದಲ್ಲಿ ಕಾಳಭೈರವನು ಸಹ ಇರ್ತಾನೆ. ಅವನನ್ನ ಶಿವನ Kshetrapalaka ಅಂತಾನೆ ಆರಾಧಿಸೋದುಂಟು. ಬ್ರಹ್ಮನ ಸೊಕ್ಕನ್ನ ಅಡಗಿಸೋದಿಕ್ಕೆ ಅಂತ ಬ್ರಹ್ಮನ ತಲೆಯನ್ನ ಕಡ್ದ. ಆದರೆ ಆ ತಲೆಬುರುಡೆಯನ್ನ ಹಿಡಿದು Shiva ಭೈರವನ ಇನ್ನೊಂದು ರೂಪದಲ್ಲಿ ಲೋಕವೆಲ್ಲ ಭಿಕ್ಷಾಟನೆಯನ್ನು ಮಾಡ್ತಾ ಅಲಿತಾ ಇರ್ತಾನೆ. ಕಾರಣ, ಬ್ರಹ್ಮನ ತಲೆಯನ್ನು ಕಡ್ದಿದ್ರಿಂದ ಆತನಿಗೆ ಬ್ರಹ್ಮ ಹತ್ಯಾ ದೋಷ ಬಂದಿರುತ್ತೆ. ಆ ಬ್ರಹ್ಮ ಹತ್ಯಾ ದೋಷನ ನಿವಾರಣೆಗೋಸ್ಕರ ಭಿಕ್ಷಾಟನೆಯನ್ನು ಮಾಡ್ತಾ ಇರ್ತಾನೆ. ಯಾವ ಕಪಾಲವನ್ನು ಕೈಯಲ್ಲಿ ಹಿಡಿದಿರ್ತಾನೋ ಅದರಲ್ಲಿಯೇ ಭಿಕ್ಷೆಯನ್ನು ಹಾಕ್ಕೊಂಡು ಊಟವನ್ನು ಮಾಡ್ತಾ ಇರ್ತಾನೆ. ಹಾಗೆ ಭಿಕ್ಷಾಟನೆಯನ್ನು ಮಾಡ್ತಾ ವಾರಣಾಸಿಗೆ ಬಂದಾಗ ಅವನ ಬ್ರಹ್ಮ ಹತ್ಯಾ ದೋಷ ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಕಾಶಿಗೆ ಹೋದವರು ಮರೀದೆ Kshetrapalaka ನ ದರ್ಶನವನ್ನು ಮಾಡಿಯೇ ಬರೋದು. ಹಾಗೆ ಇನ್ನೊಂದು ಕಥೆಯ ಪ್ರಕಾರ ಭೈರವ ಬ್ರಹ್ಮನ ತಲೆಯನ್ನು ಕೈಲಿಟ್ಕೊಂಡು ಭಿಕ್ಷೆಗೆ ಹೋದಾಗ ವಿಷ್ಣು ಮತ್ತು ಲಕ್ಷ್ಮಿ ಆಹಾರವನ್ನು ತಲೆಬುರುಡೆಯಲ್ಲಿ ತುಂಬಿಸಿದ್ರು. ಆಗ ತಲೆಬುರುಡೆ ಭೈರವನ ಕೈಯಿಂದ ಕೆಳಗಡೆ ಬಿದ್ದು ಆತನಿಗಿದ್ದಂತಹ ಬ್ರಹ್ಮ ಹತ್ಯಾ ದೋಷ ದೂರ ಆಯಿತು ಅಂತಾನೂ ಸಹ ಹೇಳ್ತಾರೆ. ಇದೇ ಕಾರಣಕ್ಕೋಸ್ಕರನೇ ಭೈರವನನ್ನ Shiva ನ ಅಲೆದಾಡುವ ರೂಪ ಅಂತಾನೂ ಹೇಳ್ತಾರೆ. ಶನಿಯನ್ನ ನಿಯಂತ್ರಿಸುವಂತಹ ಏಕೈಕ ದೇವರು ಅಂದರೆ ಅದು Kalabhairava. ಹಾಗಾಗಿ ಶನಿವಾರದ ದಿವಸ ಕಾಲಭೈರವನಿಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ Kalabhairava ಅಷ್ಟೋತ್ತರವನ್ನು ಪಠಣ ಮಾಡೋದ್ರಿಂದ ಶನಿ ದೋಷವಾಗಿರಬಹುದು ಅಥವಾ ಯಾವುದೇ ರೀತಿಯಾದಂತಹ ನವಗ್ರಹ ದೋಷವಿದ್ದರೂ ಸಹ ಅದು ಪರಿಹಾರವಾಗುತ್ತೆ. ಕಾಲಭೈರವನಿಗೆ ನಾವು ಸಾಮಾನ್ಯವಾಗಿ ನಾಯಿ ವಾಹನವಾಗಿರೋದನ್ನಷ್ಟೇ ನೋಡ್ತೀವಿ. ಆದರೆ ಕಾಲಭೈರವನನ್ನು ಅಷ್ಟಕಾಲಭೈರವ ರೂಪದಲ್ಲೂ ಸಹ ನಾವು ಆರಾಧಿಸೋದುಂಟು. ಅಷ್ಟಕಾಲಭೈರವ ರೂಪದಲ್ಲಿರುವಂತಹ ಭೈರವನಿಗೆ ಒಂದೊಂದು ಅವತಾರದಲ್ಲಿ ಒಂದೊಂದು ವಾಹನಗಳು ಇರುತ್ತೆ. ಹಾಗೆಯೇ ಒಂದೊಂದು ಅವತಾರದ ಪೂಜೆಯೂ ಸಹ ವಿಭಿನ್ನವಾಗಿರುತ್ತೆ. ಯಾರು ಕಾಲಭೈರವನನ್ನು ಆರಾಧಿಸ್ತಾರೆ ಅಂತಹವರಿಗೆ ಅಕಾಲ ಮೃತ್ಯುವಾಗಲಿ ಅಪಮೃತ್ಯುವಾಗಲಿ ಬರೋದಿಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಅಂತಹವರಿಗೆ ಯಾವುದೇ ರೀತಿಯಾದಂತಹ ಅಹಂಕಾರ ಅನ್ನೋದು ಬರೋದಿಲ್ಲ. ಕಾಲಭೈರವನನ್ನು ಆರಾಧಿಸುವಂತಹ ಎಲ್ಲರಿಗೂ ಸಹ Kalabhairava ಹೆಚ್ಚಿನ ಧೈರ್ಯವನ್ನು ಕೊಡ್ತಾನೆ, ಬುದ್ಧಿವಂತಿಕೆಯನ್ನು ಕೊಡ್ತಾನೆ, ಜ್ಞಾನವನ್ನು ಕೊಡ್ತಾನೆ. ಕಾಲಭೈರವನನ್ನು ಆರಾಧಿಸೋದ್ರಿಂದ ಶಿವಪುರಾಣದಲ್ಲೇ ಹೇಳಿರೋ ಹಾಗೆ ಸಾಲಗಳು ನಿವಾರಣೆಯಾಗತ್ತೆ. ಅಷ್ಟೇ ಅಲ್ಲದೆ ಸಾವಿನ ಭಯ, ಆರ್ಥಿಕ ಸ್ಥಿತಿ ಎಲ್ಲವೂ ಸಹ ಸುಧಾರಣೆಯಾಗತ್ತೆ. ಇಂತಹ ಕಾಲ ಅಥವಾ ಸಮಯವನ್ನು ನಿಯಂತ್ರಿಸುವಂತಹ Kalabhairava ಎಲ್ಲರಿಗೂ ಸಹ ಒಳ್ಳೆಯ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಸದಾಕಾಲ ರಕ್ಷಿಸಲಿ ಅಂತ ಕೇಳ್ಕೊಳ್ಳೋಣ. ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಡಿಯೋ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.